ಸಾಂಬ್ರಾಣಿ ಹೊಗೆನೆಲ್ಲ ಮನೆಗೆಲ್ಲ ಹಿಡಿದು ಬಿಟ್ರೆ ಪೂಜೆ ಎಲ್ಲ ಮುಗೀತು. ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ. ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಜಯಲಕ್ಷ್ಮಿ, ಶುಭಲಕ್ಷ್ಮಿ, ಧನುವಾಗಿ ಧನವಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ. ಸಾಂಬ್ರಾಣಿಯ ಮನೆ ಕೊನೆಗೆಲ್ಲ ಹಾಕ ಬಂದಾಯ್ತು. ತಾಳು, ದೇವ್ರ ಕೋಣೆ ತಕೊಂಡ್ ಮಡಗ್ಬಿಡ್ತೀನಿ. ಮನೆ ಎಲ್ಲವ ಸಾಂಬ್ರಾಣಿ ಗಮ್ನ ಗಮ್ ಗುರ್ತಾ ಕೂತದೆ. ಒಳ್ಳೇದ್ ಮಾಡಪ್ಪ ತಾಯಿ, ಎಲ್ಲಾರ್ಗು ಒಳ್ಳೇದ್ ಮಾಡು. ಆವತ್ತಿಂದ ಬಡ್ಕತ್ತಿದೆ, ನಡುಮನೆ ಹಂಗೆ ಖಾಲಿ ಬಿದ್ದದೆ, ಅಲ್ಲಿ ಒಂದೆರಡು ಫೋಟೋ ತಂದಾಕಿ ಅಂತ ತಂದು ಹಾಕವ್ರೆ. ಮನೆ ಭಾರಿ ಚೆನ್ನಾಗಿ ಕಾಣ್ತಾ ಕೂತದೆ. ಹ್ಞೂ, ಏನೋ ದೇವ್ರ ಕೋಣೆ ಮಾತ್ರವ ಫೋಟೋ ಮಡಿಕೊಂಡು ಇಲ್ಲೆಲ್ಲವ ಹಂಗೆ ಕಾಲ್ ಕಾಲಿ ಬಿಟ್ಕೊಂಡಿದ್ರು. ಈಗ ನೋಡಿ ಏನ್ ಲಕ್ಷಣ ಕಾಣ್ತಾ ಇದೆ ಅದು, ಭಾರಿ ಚೆನ್ನಾಗಿ ಕಾಣ್ತದೆ ಮನೆಯೆಲ್ಲ. ಪೂಜೆ ಮುಗಿತೇನೋ ಕಣೆ. ಲಕ್ಷ್ಮಿ, ಲಕ್ಷ್ಮಿ! ಅತ್ತೆ ತಾಳಿ ಬರ್ತಾವನಿ. ಅತ್ತೆ, ಏನು ಕರೆದ್ರಲ್ಲ? ಲಕ್ಷ್ಮಿ, ಪೂಜೆ ಎಲ್ಲ ಮುಗೀತಾ? ಹ್ಞೂ ಕಣತ್ತೆ, ಎಲ್ಲ ಮುಗೀತು. ಇನ್ನು ಏನಿಲ್ಲ, ಇನ್ನೇನು ಅದೇ ನಾಳೆಗೆ ಸಾಮಾನ್ ಬೇಕಾಯ್ತು ಹೊಸಿ, ಹೋಗಿ ಸಾಮಾನ್ ತರಿಸ್ಬಿಡಿವ್ರಿ. ಕುಳ್ಳನ್ ಕೈಲಿ, ಯಾರ ಕೈಲಾರು ಇಲ್ಲ ನಿಮ್ಮ ಮಗನ ಕೈಲಿ. ಏನೇ ಬೇಕು ಸಾಮಾನು? ಏ, ಸಾಮಾನು ಎಲ್ಲ ಖಾಲಿ ಆಗ್ಬಿಟ್ಟವೆ ಕಣತ್ತೆ. ಏನು ಎಣ್ಣೆನೂ ಇಲ್ಲ. ಆಮೇಲೆ ಒಸಿಯೋದು ಅಷ್ಟೇ, ನಾಳೆ ನಾಳೆ ಕಾಲದೇನೋ ಅಷ್ಟೇ. ಆ ಸಾಮಾನ್ ಬೇಕಲ್ಲ, ಆ ಸಾಮಾನ್ ಎಣ್ಣೆ ತರಿಸಿ, ಉಪ್ಪು, ಜೀರಿಗೆ, ಮೆಣಸು ಏನು ಇಲ್ಲ ಕಣತ್ತೆ, ಎಲ್ಲ ಖಾಲಿ ಆಗ್ಬಿಟ್ಟವೆ. ಅಲ್ಲ, ದೀಗ್ ತಂದಿದ್ದು ಅಲ್ವಾ? ಈಗ ಒಂದು 20 ದಿವಸದಲ್ಲಿ ಅಲೆ ಖಾಲಿ ಆಗೋದ್ವಾ? ಅಲ್ಲ ಕಣತ್ತೆ, ಬಾಣ್ತಿ ಮನೆ ನಮ್ಗಾಗದೆ ಒಂಥರ ಮಾಡ್ಕೊಂಡು ಅದನ್ನೇ ತಿನ್ಬೋದಾಗಿತ್ತು ಮೂರೊತ್ತುವೆ. ಈಗ ಮೂರೊತ್ತುವೆ ಬೇರೆ ಬೇರೆ ಮಾಡ್ಬೇಕಲ್ಲ, ಅದಕ್ಕೆ ಖರ್ಚು. ಈಗ ಇನ್ನೇನು ಮಾಡೋಕ್ಕಾಗದು, ಬಾಣ್ತಿ ಮನೆ ಅಲ್ವಾ? ಇನ್ನೇನು ಮಾಡೋಕ್ಕಾಗಿಲ್ಲ, ಬಾಣ್ತಿ ಮನೆ ಅಲ್ವಾ, ಖರ್ಚು ಜಾಸ್ತಿ. ಅಲ್ಲ, ಬೊಳ್ಳ ಖರ್ಚು ಆಯ್ತದಲ್ಲ, ಭಾರಿ ಖರ್ಚು ಆಯ್ತಾ ಕೂತದೆ. ಅಯ್ಯಪ್ಪ, ಈ ಕಾಲದಲ್ಲಿ ಏನು ಮಾಡಿ ಏನು ಮೀಸದು? ಖರ್ಚು ಏನು ಬಳಗಾಯ್ತದಲ್ಲ ಇಷ್ಟು ಖರ್ಚು. ಈ ಖರ್ಚಲ್ಲಿ ಏನು ಮಾಡೋಕ್ಕಾಗಿಲ್ಲ ಕಣಪ್ಪ, ಏನು ಮಾಡೋಕ್ಕಾಗಿಲ್ಲ. ಏನಾರು ಆಗಲಿ, ಬಾಣ್ತನ ಅಲ್ವಾ, ಅಚ್ಚುಕಟ್ಟಾಗಿ ಮಾಡೋಕ್ಕಾಯ್ತದೆ. ಏನಾರು ಪಾರ್ವತಿ ಕೈಲಿ ಬರ್ಸ್ಬಿಟ್ಟು ಕೊಡಿಲಿ, ಇಲ್ಲಾಂದ್ರೆ ಹೇಳು ಏನೇನು ಬೇಕು ಅಂದ್ಬಿಟ್ಟು. ಇಲ್ಲಾಂದ್ರೆ ಪಾರ್ವತಿ ಕೈಲಿ ಬರ್ಸ್ಬಿಟ್ಟು ಚೀಟಿ ಕೊಟ್ಟಳ್ಸು. ಕುಳ್ಳ ಹೋಗಿ ತಕ ಬರಲಿ. ನಾನು ಹೊಸಿಯ ಇವಳವಳಲ್ಲ ಯಾರು ಚಿಕ್ಕಿ, ಚಿಕ್ಕಿ ತಾ ಹೋಗ್ಬಿಟ್ಟು ಹೊಸಿ ಹಿತ್ಲವ್ರೆ ಚೊಟ್ಟು ಇಸ್ಕೊಬತ್ತೀನಿ. ಹಿತ್ಲವ್ರೆ ಚೊಟ್ಟು ಇಲ್ಲ, ಇಲ್ಲೆಲ್ಲುವೇ ಸಿಗ್ತಾ ಇಲ್ಲ ಯಾಕೋ ಕಣಯ್ಯ, ಮಾರಕ್ಕೂ ಬಂದಿಲ್ಲ. ನಾಳೆ ಗಂಟೆ ಸಿಕ್ಕವೋ ಇಲ್ವೋ ಗೊತ್ತಿಲ್ಲ, ಇದ್ರ ಹುಸಿ ಇಸ್ಕೊಬತ್ತೀನಿ. ಅತ್ತೆ, ಗಿರ್ಜಿ ಹಾಕಿದ್ಲು, ಇನ್ನು ಬಿಟ್ಟಿಲ್ವಾ? ಏ ಇಲ್ಲ ಕತೆ, ಚೆನ್ನಾಗಿಲ್ಲ ಗಿಡ, ಸುಮ್ಮನೆ ಹಾಕಿಸ್ಕ ಬೆಳೆಸ್ಕೊಂಡು ಸುಮ್ಮನೆ ನಿಂತದೆ. ಇವನ್ ಕಾಯಿ ಬಿಟ್ಟಿಲ್ಲ, ಚೊಟ್ಟು ಬಿಟ್ಟಿಲ್ಲ. ಇನ್ಯಾವಾಗ ಬಿಟ್ಟದು? ಈಗ ಬಿಟ್ಟಿದ್ರೆ ಸರಿಯಾಗದು ಹಬ್ಬಕ್ಕೆ. ಏನು ಬಿಟ್ಟು ಇಲ್ಲ, ಏನೂ ಇಲ್ಲ. ಏನು ಸುಮ್ಮನೆ ದನ ಬೆಳ್ಕೊಂಡು ಬಿದ್ದದೆ ಬೆಳ್ಕೊಂಡು. ಸರಿ ಕತೆ, ಏನು ಯಾರು ಬಂದ್ರೆ ಒಸಿಯ ಚೊಟ್ಟು ತಕೋ, ಆಮೇಲೆ ಬಾಳೆಕಾಯಿ ತಕೋ.
ಅದೇ ಮದ್ರಂಗ್ ಬಾಳೆಕಾಯ, ಆಮೇಲೆ ಹಳಸಿನಕಾಯಿ ಕಿತ್ಕಬಾನು ಕುಳುನ್ ಕೇಳ್ಬಿಡು. ಹಳಸಿನಕಾಯಿ ತಕೊಂಡು ಬಾ, ತಾಳ್ದ ಮಾಡ್ಕೊಳಕ್ ಬೇಕು ಅನು. ಹಂಗೆ ಅವ್ರಿಗೆ ಇವ್ರಕ್ಕ ಕುಯ್ಕೊಂಡು ಕುಂಬಳಕಾಯಿ ಇದ್ರೆ ಇತ್ಲಲ್ಲಿ ಕುಂಬಳಕಾಯಿ ಇದ್ದದ?
ಎಲ್ಲಿದದು ಕುಂಬಳಕಾಯಿ? ಇಲ್ಲ, ನಿಮ್ಮ ಮಗ ಕುಂಬಳಕಾಯಿ ಗಿಡ ಕಿತ್ತಾಕಾಯ್ತು.
ಏನ ಕುಂಬಳ ಮಳೆ ಯಾಕೆ ಕಿತ್ತಾಕ ಹೋದ? ಏನ್ ಬಂದಿತ್ತು ಅಂದ್ರೆ ರೋಗ? ಅದೇ ಕಿತ್ತಾಕ್ನಂತೆ.
ಎಲ್ಲ ಒಣಗೋಗದೆ, ಏನ್ ಮಾಡಕ್ಕೆ ಅನ್ಬಿಟ್ಟು ಇರೋ ಒಂದೆರಡು ಕುಂಬಳಕಾಯಿ ಕಿತ್ಬಿಟ್ಟು ಕೀಳವತ್ತರ ಅಕ್ಕಪಕ್ಕದವ್ರು ಇದ್ರಂತೆ, ಅವ್ರಿಗೆಲ್ಲರಿಗೂ ಕೊಟ್ಬಿಟ್ಟು ಹಂಗೆ ಬಂದವ್ರೆ.
ಏನ ಏನ್ ತಲೆಲಿ ಬುದ್ಧಿದದ ಇಲ್ಲ ಜೇಡಿ ಮಣ್ಣು ತುಂಬ್ಕೊಂಡಿದ್ದದನ್ನುವೆ? ಹಬ್ಬ ಮುಂದಾರ ಇಟ್ಕೊಂಡು ಅರೆ ಕುಂಬಳ ಬೆಳೆ ಇವ್ನಿಗೆ ಏನ್ ಮಾಡ್ತಿತ್ತು? ಸುಮ್ಮನೆ ಇಂತಿಂತ ಕೆಲಸನೇ ಇವ್ನು ಮಾಡೋದು. ನೆಟ್ಕಿರ ಒಂದಾರು ಮಾಡೋಣ, ಏನ್ ಮಾಡಕ್ಕಿಲ್ಲ ನೆಟ್ಕಿರ ಕೆಲಸ ಬಾ. ಥೂ, ಅದೇನು ಕಲ್ತಿದವೋ, ಅದೇನು ಹಾಡನ ನನಗಂತೂ ಗೊತ್ತಿಲ್ಲ. ಸಾಕು ಸಾಕಾಗೋಯ್ತದೆ ಇವನ್ ಜೊತೆಗೆ ಹಾಡಿ ಹಾಡಿ. ಅಲ್ಲ, ನನಗೂ ಹೇಳಿದ್ಯಾ ನೀನು?
ಅಯ್ಯೋ, ಮರ್ತ್ಕೊಬಿಟ್ಟೆ ತಕೊಳ್ಳಿ. ನಾನು ಇವು ಕುಂಬಳ ಮೇಡೆ ಅಂತಂದ್ರ ಗ್ಯಾಪ್ನ ಆಯ್ತು. ಹೇಳದನ್ ಕಡೆ ಇದ್ದೆ, ಕಿತ್ತಾಕ್ಬಿಟ್ಟು ಎಲ್ಲ ಇದ್ ಮಾಡವ್ರೆ.
ಅಲ್ಲ, ಇಂಚೂರ್ ಹಾಕಿದ್ನಲ್ಲ ಅದು?
ಅಲ್ಲೆಲ್ಲಿ ಬಿಟ್ಟಿದ್ದು ಅದು ಚೆನ್ನಾಗಿರೋ ಕುಂಬಳಕಾಯಿ ನೀರ್ ನೀರ್ ಬಿಟ್ಕೊತದೆ. ಏನು ತಾಳ್ದ ಮಾಡಿದ್ರೆ ಚೆನ್ನಾಗದ ಅದು.
ಸರಿ, ಅದನ್ನೇ ಕಿತ್ ಮಡಗಿರುವಂದ ಕುಂಬಳಕಾಯಿ ಸಿಕ್ಕಿಕ್ಕಿಲ್ಲ ಅಂದ್ರೆ ಅದನ್ನೇ ಕುಯ್ದು ಮಾಡುವಂತೆ ಕೇಳ್ತೀನಿ. ಎತ್ತವರು ಇದ್ರೆ ಅವ್ನು ಕುಂಬಳಕಾಯಿ ಇಸ್ಕೊಬತ್ತೀನಂತೆ. ನೋಡು ಹಣೆ ಬರ್ವ, ನಾನು ಹಬ್ಬಕ್ಕಾಗಲಿ ತಾಳು ಅಂದ್ಬಿಟ್ಟು ಕುಂಬಳ ಬೆಳೆ ಹಾಕಿವ್ನಿ. ಇವ್ ಮಾಡ್ತೀನಿ ಅವ್ನು ಬರ್ಲಿ. ಸುಮ್ಮನೆ ಹೊಟ್ಟೆ ಉರ್ಸ್ತಾನೆ ನಮ್ಮನ್ನ, ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ತಾನೆ ನಮ್ಮನ್ನೆಲ್ಲರೂ. ಏನ್ ಮಾಡನೆ, ಸರಿಯಾಗಿ ಬರ್ತದೆ ಬಾಯಿಗೆ. ಏನಾಗಿದೆ ಅವನಿಗೆ?
ಮತ್ತೆ ನಿಮ್ಮ ಮಗನಿಗೆ ನೀವೇ ಹೇಳ್ಕೊಳ್ಳಿ. ಎಷ್ಟು ಹೇಳಿದ್ರು ಅವ್ರು ಕೇಳಕ್ಕಿಲ್ಲ ಕತೆ. ಹೇಳಿ ಹೇಳಿ ಸಾಕಾಯ್ತದೆ ನನಗೆ. ಏನ್ ಮಾಡೋದು, ಅವ್ರು ಹಿಡಿದು ಮಂಡಿ ಇಡ್ತಾನೆ, ಬಿಡಕ್ಕಿಲ್ಲ, ಹಂಗೆ ಆಡೋದು.
ಗಿರ್ಜನ ಅವು ಕರ್ದುಡ್ ಬತ್ತೀನಿ ತಾಳು.
ಅಲ್ಲ, ನಿಮ್ಮ ಮಗ ಹೋಗ್ಬಿಟ್ಟು ಅವತ್ತು ಕರ್ದುಡ್ ಬಂದ್ರಂತಲ್ಲ ಒಂದು ವಾರದಲ್ಲಯ್ಯ.
ಕರ್ದುಡ್ ಬಂದ?
ಹಂಗೆ ಹೇಳ್ತಾ ಕೂತಿದ್ರು, ಅಣ್ಣ ಬಂದಿತ್ತು ಅವತ್ತು ಕರ್ದೆ ಅಂತ. ನಿಮ್ಮ ಮಗನು ಹಂಗೆ ಅಂದ್ರು, ಗಿರ್ಜನ್ ಕರ್ದುಡ್ ಬಂದೀವ್ನಿ ಅಂತ.
ಕರ್ದುಡ್ ಬಂದ, ಸರಿ ತಕೋ, ನಾನು ಒಂದ್ಸಲ ಕರ್ದುಡ್ ಬರ್ತೀನಿ, ಹಬ್ಬಕ್ಕೆ ಬರ್ಲಿ.
ಮಾಲೂನ್ ಕರೆಯಕ್ ಬರ್ನೇ ಇಲ್ವಲ್ಲ?
ಏ ಬತ್ತಾಳೆ ತಕೋ, ಏನು ಅವಳು ಬಿಟ್ಬಿಟ್ಟಳ ಮಗಳು ಕರೀದಾನೆಯ? ಓ, ಅವಳು ಹಸಿ ಕರೀದಾನೆ ಹಂಗೆ ಇದ್ಬಿಡಕ್ಕೆ. ಇವತ್ತೋ ಇಲ್ಲ ಬತ್ತಾಳೆನೋ ಸ್ವಲ್ಪ ಬಂದಳೇನೋ, ಅವಳಿಗೂ ಕೆಲಸವೇ, ಬರ್ತೀನಿ ಅಂತಿದ್ಲು.
ಸರಿ ತಕಳಿ. ಏನು ಮಾಲನ್ನ ಕರಿಬೇಕಾ? ದಿನ ಹೋಯ್ತಾ ಇರ್ತಾಳೆ, ಬತ್ತಾ ಇರ್ತಾಳೆ.
ಹಂಗನ್ಬಿಟ್ಟು ಒಯ್ತಾ ಇರ್ತಾಳೆ ಬತ್ತಾ ಇರ್ತಾಳೆ ಅನ್ಬಿಟ್ಟು ಹಬ್ಬಕ್ಕೆ ಕರೆಯೋದು ಬೇಡವಾ? ಬತ್ತಾಳೆ ತಕೋ, ಕರೀತಾಳೆ. ಏನ್ ದಿನ ಹೋದ್ರು ಏನು ಹಬ್ಬಕ್ಕೆ ಹೋದಂಗ ಅದದ? ಪಾರ್ವತಿಗೆ ಏನ್ ಮಾಡ್ಕೊಟ್ಟೆ? ಏನಾರು ಮಾಡ್ಕೊಟ್ಟೆ? ನಂಗೆ ಹಸ್ಕೊ ಕೂತಿದ್ದಾಳು.
ಉಪ್ಪಿಟ್ಟು ಮಾಡಿ ಮಡಗಿವ್ನಿ, ಈಗ ಹೋಗಿ ಹಾಕೊಡ್ತೀನಿ ತಕಳಿ. ಟೀ ಕಾಯಿಸ್ಬಿಟ್ಟು ಟೀನಾರು ಕಾಪಿನಾರು ಹೊಸ ಉಪ್ಪಿಟ್ಟು ಹಾಕೊಡ್ತೀನಿ.
ಕೂಸು ಏನ್ ಮಾಡ್ತಿದ್ದಾನು?
ಏ, ಅವನು ಕೈನೇ ಬಿಟ್ಟಿತ್ತಿಲ್ಲ. ಈಗ ಹೊಸಿಯ ಪರವಾಗಿಲ್ಲ. ಏನೋ ಹಂಗೆ ಹಾಕೊಂಡು ತೂಗಿಸ್ತಾ ಕೂತಾವಳೆ. ಹಾಲು ಕುಡಿಸ್ಬಿಟ್ಟು ಮನಗಿಸ್ತಾಳೇನೋ. ಹಾಲು ಮನಗಿಸ್ಬಿಟ್ಟು ಕರಿ, ಉಪ್ಪಿಟ್ಟು ಹಾಕೊಡ್ತೀನಿ ಅಂತ ಅಂದೆ.
ಮಾಲೆ ಏನ್ ಮಾಡ್ತಿದ್ದಾಳು?
ಮಾಲ ನೀರು ಇಕ್ಕತಾವಳೆ.
ಎರಡು ನೀರು ಒಸಿ ಒತ್ತು ಈ ಕಡೆದ ಬಾರಿ ನಿಧಾನ ನೀರು ಇಕ್ಕಳದಲ್ಲಿ ಮಾಲ ಮಾತ್ರವ. ಏನು ಗಂಟೆ ಗಂಟ್ಲೆ ಕುತ್ಕೊಂಡು ನೀರು ಮನೇಲಿ ನೀರು ಇಕ್ಕೊಂಡು ಶೀತ ಆಯ್ಕಿಲ್ವಾ? ಬಡ್ಕತೀನಿ, ಶೀತ ಆಯ್ತದೆ ಎದ್ ಬಾ ಜಲ್ದಿ ಅಂತ ಕೇಳಕ್ಕಿಲ್ಲ. ಅದೇನು ನೀರು ಇಕ್ಕೊಂಡೊಳಕನಪ್ಪ, ನನಗಂತೂ ಗೊತ್ತೇ ಆಯ್ಕಿಲ್ಲ. ಸರಿ, ನಿನ್ ಗಂಡ ಬಂದ್ಮೇಲೆ ಹೇಳು, ಮುಗಿತಿತ್ತು ನಿಮ್ಮವ್ವ ಅಂತನು. ಮಾಡ್ತೀನಿ ಅವನಿಗೆ ಹಬ್ಬ ಕಳೀಲಿ. ಈಗ ಏನಕ್ಕೆ ಹಬ್ಬದ ಮುಂದಾರ ಬೇಡಕತೆ.
ಅತ್ತೆ, ಮತ್ತೆ ಶಬರಿಮಲೆಗೆ ಹೋದರಂತೆ. ಅದಕ್ಕೆ ಕರೆಯಕ್ ಬಂದಿದ್ರು ಕಣತೆ. ನಾನು ವತರ್ನಾಗ ಹೋದರಂತೆ, ಇರ್ಮುಡಿ ಇರ್ಮುಡಿ ಕಟ್ಬಿಟ್ಟು. ಅದಕ್ಕೆ ಬನ್ನಿ ಪೂಜೆಗೆ ಅನ್ಬಿಟ್ಟು ಕರೆಯಕ್ ಬಂದಿದ್ರು. ಏನ್ ಮಾಡೋದು?
ಅಲ್ಲ, ಇನ್ನೂ ಹೋಗಿಲ್ವಾ?
ಹೋಗೋರು ಹೋಗವ್ರೆ, ಇನ್ನೂ ಹೋಗೋರು. ಇವತ್ತು ನಾಳೆ ಹಂಗೆಲ್ಲ ಹೋದಾರಂತೆ. ಹಬ್ಬ ಕಳ್ಕೊಂಡು ಎಲ್ಲ ಹೋದಾರಂತೆ ಕಣತೆ.
ಅಲ್ಲ, ಅಲೇ ಒಂದು ಬಸ್ಸಲ್ಲಿ ಹೋದ್ರಲ್ಲ?
ಈ ಸಲ ಊರು ಊರಿಗೆ ಯಾಕಂದ್ರೆ ಕಣತೆ, ಊರವ್ರೆಲ್ಲವ ನಮ್ಮ ಮಟ್ಟಿಲೆ ಯಾರಿಗಾರುವೆ ಮಾಲೆ ಹಾಕಿಸ್ಬೇಕಾಯ್ತು ಈ ಸಲ. ಏನ್ ಮಾಡೋದು, ಮುಂದಿನ ಸಲಿಗಾರು ಹಾಕ್ಸೋದು ತಕೊಳ್ಳಿ. ಕರೆಯಕ್ ಬಂದಿದ್ರು ಬನ್ನಿ ಅಂತ.
ಹಂಗ್ತಾನೆ ಹೋಗ್ಬೇಕಾಯ್ತು.
ಕಾಸ ಒಬ್ರು ಕೊಟ್ರೆ ಒಬ್ರಿಗೆ ಇದು ಒಸಿ ಜನ ಇದ್ದಾರೆ, ಒಬ್ರು ಕೊಟ್ಟು ಒಬ್ರು ಬಿಡಕ್ಕಾಗಿಲ್ಲ, ಎಲ್ಲರಿಗೂ ಕೊಡಬೇಕು. ಎಲ್ಲರಿಗೂ 50 50 ಅಂದರೆ ಒಂದು 2000ನೇ ಆಗೋಯ್ತದೆ ಅಲ್ವಾ? ಎಲ್ಲ ಗೊತ್ತಿರೋರು ಬೇರೆಯಾ.
ಹ್ಞೂ ಕಣತೆ, ಸುಮಾರು ಜನ ಅವ್ರೆ, ಏನು 50ಕ್ಕಿಂತ ಕಡಿಮೆ ಕೊಡಕ್ಕಾಗಿಲ್ಲ ಕಣತೆ.
ಅಯ್ಯಯ್ಯೋ, ನಾನಂತೂ ಕೊಡಕ ನಾನಂತೂ ಹೋಯ್ಕಿಲ್ಲ ಕಣಪ್ಪ. 50 ರೂಪಾಯಿಗಿಂತ ಈ ಕಾಲದಲ್ಲಿ ಕಡಿಮೆ ಕೊಟ್ರೆ ನೇಗಾಡ್ಬಿಡ್ತಾರೆ ಅಷ್ಟೇ, ಏನು ದುಡ್ಡು ಬಂದಿದ್ದದ ಅಂತ. ಸುಮಾರು ಜನ ಹಾಕಿಸ್ಕೊಬಿಟ್ಟಾರೆ ಊರಲ್ಲೆಲ್ಲ ಮಾಲಯ. ಏನು ಮಾಡೋದು, ಗೊತ್ತಿರೋರು ಬೇರೆ. ಹೋಗಿ ದುಡ್ಡು ಕೊಡಕ್ಕಾರು ಹೋದ್ರುವೆ ಏನು ಒಬ್ರು ಕೊಟ್ಟು ಒಬ್ರು ಬಿಡಕ್ಕಾಗದ? ಇಲ್ಲ, ಎಲ್ಲರಿಗೂ ಕೊಡಬೇಕು. ಅಯ್ಯೋ, ಏನು ಮಾಡೋದು, ಏನು ಮುಟ್ಟೋದು.
ಅತ್ತೆ, ಹೋಸಲ್ ಮಾತ್ರವ ಕಾಸು ಇಸ್ಕೊಬಿಟ್ರು ನಮ್ ತಗು, ಪ್ರಸಾದನೇ ತಂದ್ಕೊಂಡಿಲ್ಲ ಕಣತೆ. ಹೇಳಿದ್ರೆ ನೀವು ಒಟ್ಟಿಲ್ತಿದ್ದಿಲ್ಲ, ಊರ್ಗ್ ಹೋಗಿದ್ರಿ, ಅಲ್ಲಿಗೆ ಹೋಗಿದ್ರಿ, ಇಲ್ಲಿಗೆ ಹೋಗಿದ್ರಿ ಅಂತ ಕಾರಣ ಹೇಳ್ತಾರಲ್ಲ.
ಅಯ್ಯೋ, ಸಿಕ್ಕಿಲ್ಲ ಬಿಡು, ದೇವ್ರ ಪ್ರಸಾದ ಅಲ್ವಾ, ಅವರೇ ತಿನ್ಕೊಂಡೆ ಕತೆ, ಇನ್ನೇನು ಮಾಡೋಕ್ಕಾಗದು. ಸರಿ ನಡಿ, ಆ ಉಪ್ಪಿಟ್ಟು ಏನಾರು ಹಾಕೊಡು, ಇಷ್ಟೊತ್ತಾಯ್ತು. ಇನ್ಯಾವಾಗ ಕೊಡೋದೊಳಗೆ ಅವಳು ನೀರು ಕಂಡ್ಲ ಪಾರತಿ?
ಇಲ್ಲ, ಮಗ ಮನಿ ಕಬಿಡ್ಲಿ ತಾಳಿ, ಆಮೇಲೆ ಉಯಿಸ್ಬಿಟ್ಟು ಮನ್ಸಕಾಯ್ತದೆ.
ಹ್ಞೂ ಸರಿ ಕತೆ. ಸರಿ ನಡಿ, ಮೊದಲೊಳಗೆ ನಾಷ್ಟ ಹಾಕೊಡು. ಇನ್ಯಾವಾಗ ಮಾಡಿ ಮೊದಲು ನಾಷ್ಟ ಕೊಡು.
ಅಲ್ಲ, ನೀವು ನೀರು ಇಟ್ಕೊಳ್ಳೋದು ಯಾವಾಗ?
ಮಾಲಂದ ಆಗ್ಬಿಡ್ತಾಳು, ನಾನುವೇ ಬಟ್ಟೆ ಗಿಟ್ಟೆ ಎಲ್ಲ ತಕೊಂಬಿಡಿ ಕಣಿವ್ನಿ. ಈಗ ಹೋಗಿ ಉಯ್ಕತೀನಿ. ಹಂಗೆ ಒಸಿ ಒಲೆ ಉರಿ ತೊಳ್ಕತ್ಯಾರು, ಎಲ್ಲ ಉಯ್ಕೋಬೇಕು, ಇನ್ನು ಕುಳ್ಳವರೆಲ್ಲ ನೀರು ಉಯ್ಕೋಬೇಕು ಕತೆ.
ಹ್ಞೂ ಸರಿ ಬಿಡಿ, ಬಾರಿ ನೀರು ಚೆನ್ನಾಗಿ ಕಾದವೆ ಕತೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಇಷ್ಟ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ ಹಿಂಬರದ ಮತ್ತೆ.